ಕಿಲ್ಲರ್ ಬಿಎಂಟಿಸಿಗೆ ಮತ್ತೊಂದು ಜೀವ ಬಲಿಯಾಗಿದೆ. ವಿಜಯನಗರ ಬಳಿ ಬಿಎಂಟಿಸಿ ಬಸ್ ಡಿಕ್ಕಿ ಹೊಡೆದು ಮಹಿಳೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಬಿಎಂಟಿಸಿ ಎಲೆಕ್ಟ್ರಿಕ್ ಬಸ್ನಿಂದ ಮತ್ತೊಂದು ರಸ್ತೆ ಅಪಘಾತವಾಗಿದೆ. ಈ ಕಿಲ್ಲರ್ ಬಿಎಂಟಿಸಿಗೆ ಈಗ ಮತ್ತೊಂದು ಜೀವ ಬಲಿಯಾಗಿದೆ. ವಿಜಯನಗರ ಬಳಿ ಬಿಎಂಟಿಸಿ ಬಸ್ ಡಿಕ್ಕಿ ಹೊಡೆದು ಮಹಿಳೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಬಿಎಂಟಿಸಿ ಎಲೆಕ್ಟ್ರಿಕ್ ಬಸ್ನಿಂದ ಮತ್ತೊಂದು ರಸ್ತೆ ಅಪಘಾತ ಆಗಿರೋದು. ಪಾದಾಚಾರಿ ಮಹಿಳೆಗೆ ಬಿಎಂಟಿಸಿ ಬಸ್ ಗುದ್ದಿದೆ. ಹಂಪಿನಗರ ಬಸ್ ನಿಲ್ದಾಣದ ಬಳಿ ಈ ಘಟನೆ ನಡೆದಿರೋದು. ಯಲಹಂಕದಿಂದ ಹಂಪಿನಗರ ಮಾರ್ಗವಾಗಿ ಬಸ್ ಸಂಚಾರ ಆಗ್ತಾ ಇದ್ದಿದ್ದು. ಐವತ್ತೆಂಟು ವರ್ಷದ ಮಾಲಾ ಅನ್ನೋ ಮಹಿಳೆ ಮೃತ ದುರ್ದೈವಿ ಆಗಿದ್ದಾರೆ. ಹಂಪಿನಗರ ಬಸ್ ನಿಲ್ದಾಣದ ಒಳಗೆ ಬಸ್ ಹೋಗುವಾಗ ಈ ಘಟನೆ ನಡೆದಿರೋದು. ನೋಡಿ, ಈ ಎಲೆಕ್ಟ್ರಿಕ್ ಬಸ್ಸಿಗೆ ಇನ್ನೂ ಅದೆಷ್ಟು ಜೀವಗಳು ಬಲಿಯಾಗಬೇಕು. ಈ ಬಿಎಂಟಿಸಿ ನಿಗಮ ಯಾವಾಗ ಎಚ್ಚೆತ್ಕೊಳ್ತಾರೋ, ಲಂಗು ಲಗಾಮಿಲ್ದೆ ಈ ರೀತಿ ಬಸ್ ಚಾಲನೆ ಮಾಡ್ತಿರೋ ಚಾಲಕರ ವಿರುದ್ಧ ಯಾವಾಗ ಕ್ರಮ ಕೈಗೊಳ್ತಾರೋ. ಈಗಾಗಲೇ ಸಾಕಷ್ಟು ಪ್ರಕರಣಗಳು ನಡೆದಿದೆ, ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ, ಅದೆಷ್ಟು ಜನ ಕೈ ಕಾಲು ಕಳ್ಕೊಂಡಿದ್ದಾರೆ. ಆದ್ರೂ ಕೂಡ ಚಾಲಕರ ವಿರುದ್ಧ ಯಾವುದೇ ರೀತಿ ಕ್ರಮಗಳು ಕೈಗೊಳ್ತಾ ಇಲ್ಲ. ಈಗ ಮತ್ತೊಂದು ಕೂಡ ಅಂಥದ್ದೇ ಘಟನೆ ನಡೆದಿದೆ.